ನ್ಯಾಯ ಬೇಕು.
ಗೂಂಡಾ ಮುಖ್ಯಮಂತ್ರಿಗೆ
ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ.
ಹಚ್ಚ ಬೆಂಕಿ ಹಚ್ಚರಿ ಅದಕ್ಕ ಬೆಂಕಿ.
ರಾಜ್ಯ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ.
ಬೇಕೇ ಬೇಕು, ಬೇಕೇ ಬೇಕು.
ಮುಖ್ಯಮಂತ್ರಿಗೆ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ.
ಮುಖ್ಯಮಂತ್ರಿಗೆ
ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಹೇಳಿ ಮುಖ್ಯಮಂತ್ರಿಗಳಿಗೆ.
ಅಧಿಕಾರಿ ತೋರಿಸಿದ್ರ ಮುಖ್ಯಮಂತ್ರಿಗೆ ಹೇಳಿ ಧಿಕ್ಕಾರ.
ಬರ್ರಿ ಎಲ್ಲರೂ ಕೊಡ್ರಿ, ಬರ್ರಿ ಎಲ್ಲರೂ ಕೊಡ್ರಿ, ಕೊಡ್ರಿ ಎಲ್ಲರೂ ಕೊಡ್ರಿ. ಕೊಡ್ಲೇಬೇಕು, ಬರ್ಲೇಬೇಕು, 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 ಬರ್ಲೇಬೇಕು.
ಜಿಂದಾಬಾದ್ ಬೋಲೋ ಜಿಂದಾಬಾದ್,
ABVP
ಜಿಂದಾಬಾದ್ ಬೋಲೋ ಜಿಂದಾಬಾದ್. Students power,
Nations
students power,
Nations
we want We want.
justice. ಗೂಂಡಾ ಮುಖ್ಯಮಂತ್ರಿಗೆ, ಏಡಿ ಮುಖ್ಯಮಂತ್ರಿಗೆ, ಅಧಿಕಾರಿಗಳ ಮೇಲೆ ದೌರ್ಜನ್ಯ ಮಾಡುವ ಮುಖ್ಯಮಂತ್ರಿ ಮಾಡುವ ಮುಖ್ಯಮಂತ್ರಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಭ್ರಷ್ಟ
ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ, ಗೂಂಡಾ ಮುಖ್ಯಮಂತ್ರಿಗೆ, ಏಡಿ ಮುಖ್ಯಮಂತ್ರಿಗೆ.
ಘಟನೆಯಲ್ಲಿ ನಮ್ಮ siddaramaiyyನವರು SP ಸಾಹೇಬರನ್ನ ಕಪಾಳ ಮೋಕ್ಷ ಮಾಡಲು ಹೋಗಿದ್ದಾರೆ, ಅಂದ್ರೆ ಹತ್ಯೆ ಮಾಡಲು ಯತ್ನಿಸಿದ್ದಾರೆ. ಈ ಹಿಂದೆ ಕೂಡ ಜಿಲ್ಲಾಧಿಕಾರಿಗೆ ಅದೇ ರೀತಿ ಅಸಭ್ಯವಾಗಿ ವರ್ತಿಸಿದ್ರು. ಹಿಂಗೆ ಮುಂದೆ ಹಾಕೊಂತ ಹೊಂಟ್ರೆ ಹೆಂಗೆ? ಇವ್ರು ಸಾಮಾನ್ಯ ಒಂದು MLA ಅಲ್ಲ, ಒಂದು ಕಾರ್ಪೊರೇಟರ್ ಅಲ್ಲ, ಇವರು ಒಂದು ರಾಜ್ಯದ ಮುಖ್ಯಮಂತ್ರಿಗಳಾಗಿದ್ದಾರೆ. ಮುಖ್ಯಮಂತ್ರಿಗಳಾಗಿ ಇವ್ರು ಈ ರೀತಿ ಮಾಡೋದು, ಈ ರೀತಿ ವರ್ತಿಸೋದು ಯಾವ ಪ್ರಕಾರ ಇವ್ರು ಈ ರೀತಿ ವರ್ತಿಸಿದಾರೆ? ಇವ್ರು ಸರಿಯಾದ ಲೀಡರ್ಶಿಪ್ ಕ್ವಾಲಿಟಿ ಅಲ್ಲಿದೆ. ಇದೇ ರೀತಿ ಮುಂದೆ ಹೊಂಟ್ರಂದ್ರೆ ABVP ಇದಕ್ಕೆ ಉಗ್ರವಾದ ಹೋರಾಟ ಅಂತೂ ಮಾಡ್ತೈತಿ. ಮತ್ತು ಅದೇ ರೀತಿ ಇವ್ರು ಕುರ್ಚಿ 5 ವರ್ಷ ಮಾತ್ರ ಸೀಮಿತ. ಅದೇ ಒಂದು ಪೊಲೀಸ್ ಆಗ್ಬೇಕಂದ್ರೆ ಅವ್ರು ಸುಮಾರು ಒಂದು 5-6 ವರ್ಷ ಕಲ್ತು ಹಗಲು ರಾತ್ರಿ ಕಷ್ಟಪಟ್ಟು ಪೊಲೀಸ್ ಆಗ್ತಾರೆ. ಅವರ ಅಧಿಕಾರಕ್ಕೆ ಅವ್ರ ಬೆಲೆ ಏನು ಕೊಟ್ರಿ? ಅವ್ರು ಜಿಲ್ಲಾಧಿಕಾರಿಗೆ ಏನು ಬೆಲೆ ಕೊಟ್ರಿ ಅವ್ರು? ಇವ್ರ ಕುರ್ಚಿ 5 ವರ್ಷ, ಅದು ಜನರು ಇವ್ರನ್ನ ಬೆಂಬಲಿಸಿದ್ರೆ ಮಾತ್ರ ಇವರು ಮುಖ್ಯಮಂತ್ರಿಗಳಾಗ್ತಾರೆ. ಜನರು ಬೆಂಬಲಿಲ್ಲ ಅಂದ್ರೆ ಇವ್ರ ಕುರ್ಚಿನೂ ಇಲ್ಲ, ಇವರು ಇಲ್ಲ. ಇವರು ಅಧಿಕಾರಿಗಳಿಗೆ ಯಾವ ರೀತಿ ಬೆಲೆ ಕೊಡ್ತಾರೆ? BNS ಪ್ರಕಾರ 132 ಸೆಕ್ಷನ್ ಪ್ರಕಾರ ಇವ್ರು ಮಾಡಿರೋದು ಅಪರಾಧ ಅಂತ ಹೇಳಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ನಿಂದ ಪ್ರಥಮ ಪಾಟೀಲ್ ಹೇಳ್ತಾ ಇದ್ದಾನೆ.
ಇವತ್ತಿನ ದಿವಸ ಮೊದಲನೇದಾಗಿ ಪಾಲ್ಗಾಮ್ನಲ್ಲಿ ಏನು 28 ಜನ ಸಾವನ್ನಪ್ಪಿದ್ದಾರೆ, ಅವ್ರನ್ನೂ ಹತ್ಯೆಯನ್ನು ಮಾಡಿದ್ದಾರೆ, ಉಗ್ರವಾದಿಗಳು ಹತ್ಯೆಯನ್ನು ಮಾಡಿದ್ದಾರೆ. ಅವರಿಗೆ ಭಾವಪೂರ್ವ ಶ್ರದ್ಧಾಂಜಲಿ ಸಲ್ಲಿಸ್ತೇನೆ. ಅದಾದಮೇಲೆ ಅಲ್ಲಿ ನಡೆದಿರುವ ಹತ್ಯೆಯನ್ನು ಇಡೀ ದೇಶವೇ ಖಂಡಿಸುವಾಗ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಒಂದು ಹೇಳಿಕೆಯನ್ನು ನೀಡುತ್ತಾರೆ. ಏನು ನೀಡ್ತಾರಂದ್ರೆ, ಇವತ್ತಿನ ದಿವಸ ನಮ್ಮ ಭಾರತದಲ್ಲಿ ಶಾಂತಿಯುತವಾಗಿ ಈ ಪ್ರಾಬ್ಲಮನ್ನು ಸಾಲ್ವ್ ಮಾಡ್ಬೇಕಂತ ಹೇಳ್ತಾರೆ. ಅಲ್ರಿ siddaramaiya ಸಾಹೇಬ್ರವ್ರೆ, ಇಡೀ ದೇಶವೇ ಕೆಂಡದಿಂದ ಕಾದು ಉಕ್ಕಿ ಹರಿಯುತ್ತಿದೆ. ಅಂಥ ಸಮಯದಲ್ಲಿ ಇಂಥ ಹೇಳಿಕೆ ನೀಡಲು ನಿಮಗೆ ನಾಚಿಕೆ ಆಗಲ್ವಾ? ಅದೇ ರೀತಿ ಅದನ್ನು ಪ್ರಶ್ನೆ ಮಾಡಿದಕ್ಕೆ ನಿನ್ನೆ ಏನು ಮಹಿಳೆಯರು ಪ್ರಶ್ನೆ ಮಾಡೋಕ್ಕೆ ಹೋಗಿದ್ರು, ಮಹಿಳೆಯರದು ತಪ್ಪನ್ನಾಗಿಲ್ಲ ನಾ. ಯಾಕಂದ್ರೆ ಈ ಭಾರತದ ಪ್ರಜೆ ಆದ ಕೂಡಲೇ ಪ್ರತಿಯೊಬ್ಬ ಪ್ರಜೆಗೂ ತನ್ನ ಪ್ರಜಾಪ್ರಭುತ್ವ ಹಕ್ಕದ ಪ್ರಕಾರ ತಾನು ಕೇಳುವ ಹಕ್ಕ ಇದೆ. ಆದ ಕಾರಣ siddaramaiya ಅವರು ಹೇಳಿಕೆಯನ್ನು ಖಂಡಿಸಿ ಮಹಿಳೆಯರು ಅಲ್ಲಿ ಕೇಳಕ್ಕೆ ಹೋದಾಗ ಅಲ್ಲಿ ಇದ್ದಂಥ ಗುಂಡಾ ಕಾಂಗ್ರೆಸ್ ಕಾರ್ಯಕರ್ತರನ್ನು ಮುಂದೆ ಬಿಟ್ಟು ಮಹಿಳೆಯರ ಮೇಲೂ ಹಲ್ಲೆ ಮಾಡಿಸಿದ್ದಾರೆ. ಅದೇ ರೀತಿ ಸ್ಟೇಜ್ ಮೇಲೆ ಲಕ್ಷಾಂತರ ಜನರ ಮುಂದೆ ಆ ಒಬ್ಬ ಪೊಲೀಸ್ ಅಧಿಕಾರಿ ಅವರನ್ನು ಸ್ಟೇಜ್ ಮೇಲೆ ಕರೆದು ಅವ್ರಿಗೆ ಅವಮಾನ ಮಾಡುವಂಥ ಪರಿಸ್ಥಿತಿ ನಿನ್ನೆ ಉಂಟಾಗಿದೆ. ನಿನ್ನೆ ಕಾಂಗ್ರೆಸ್ ಜನ ಆಕ್ರೋಶ ಸಭೆಗೆ ನಮ್ಮದು ಏನೂ ಇದನ್ನಿಲ್ಲ, ಏನೂ ಆಕ್ರೋಶ ಇಲ್ಲ. ಆದರೆ ಏನು ಆ SP ಸಾಹೇಬ್ರ ಮೇಲೆ ಏನು ಒಂದು ಇದು ಅವಮಾನ ಮಾಡಿದಾರಲ್ಲ ಅವ್ರಿಗೆ, ಅದನ್ನು ನಾವು ಖಂಡಿಸತ್ತವ. ಅಖಿಲ ಭಾರತೀಯ ಪರಿಷತ್ ವಿದ್ಯಾರ್ಥಿ ಪರಿಷತ್ ತೀವ್ರವಾಗಿ ಖಂಡಿಸುತ್ತಿದೆ. siddaramaiya ಸಾಹೇಬರು ಎಲ್ಲ ಕಡೆ ಹೇಳ್ಕೊತ ಅಡ್ಡಾಡ್ತಾರೆ, ಸಂವಿಧಾನದ ಪಾಠ ಕಲ್ಸ್ಕೊತ ಅಡ್ಡಾಡ್ತಾರೆ. ಆದ್ರೆ siddaramaiya ಸಾಹೇಬ್ರಿಗೆ ಸಂವಿಧಾನ ಅಂದ್ರೆ ಏನಂತ ಗೊತ್ತಿಲ್ಲ. ಅದಕ್ಕಾಗಿ ಹಿಂಗ ಅಧಿಕಾರಿಗಳ ಮೇಲೆ ಹಿಂಗ ದೌರ್ಜನ್ಯ ನಡೆಯಕೈತಂದ್ರ ಮುಂದಿನ ದಿನಮಾನಗಳಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ siddaramaiya ಸಾಹೇಬರಿಗೆ ಸಂವಿಧಾನದ ಪಾಠವನ್ನು ತಕ್ಕ ಪಾಠ ಕಲಿಸ್ಬೇಕಂತಂದ ನಾವು ಈ ಮೂಲಕ ಎಚ್ಚರಿಕೆ ನೀಡತ್ತವು. ಅದೇ ರೀತಿ ಅವತ್ತು ಪಾಲ್ಗಾಮ್ನ್ಯಾಗ ಜಹರ್ ಕರ್ತ್ siddaramaiya ಸಾಹೇಬ್ರು ಅಲ್ಲಿ ಪಾಲ್ಗಾಮ್ನ್ಯಾಗಿದ್ರ ನೀ ಕಾಂಗ್ರೆಸ್ ಪಾರ್ಟಿ ಅವ, ನೀ BJP party ಅವ ಅಂತ ಕೇಳ್ತಿರ್ಕಿಲ್ಲ.
ಅಲ್ಲಿ ಕಾಂಗ್ರೆಸ್ ಪಾರ್ಟಿ ಅವ, ಬಿಜೆಪಿ ಪಾರ್ಟಿ ಅವ ಅಂತ ಕೇಳ್ತಿರ್ಕಿಲ್ಲ. ನೀ ಹಿಂದೂ ಅಂತ ಅಂದ ಅವಂಗೂ ಗುಂಡಿಡ್ತೀರ. ನಾಚಿಕೆ ಆಗ್ಬೇಕ್ರಿ ಸಾಹೇಬ್ರ, ನಿನಗ ನಾಚಿಕೆ ಆಗ್ಬೇಕ. ಮುಂದಿನ ದಿನಮಾನಗಳಲ್ಲಿ ಆ SP ಸಾಹೇಬ್ರಗ ಜನ ಪೂರಾ ಸಮಾವೇಶದಾಗ, SP ಸಾಹೇಬ್ರಗ ಒಂದು ಪೂರಾ ಜನ ಸಮಾವೇಶನ್ಯಾಗ ಬಹಿರಂಗವಾಗಿ siddaramaiya ಸಾಹೇಬ್ರು SP ಸಾಹೇಬರಿಗೆ ಕ್ಷಮೆ ಕೇಳಲಿಲ್ಲ ಅಂದ್ರ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಮುಂದಿನ ದಿನಮಾನಗಳಲ್ಲಿ ಉಗ್ರವಾದ ಹೋರಾಟ ಮಾಡ್ಬೇಕಂತಂದ ಈ ಮೂಲಕ ಎಚ್ಚರಿಕೆ ನೀಡತ್ತಾವ. ಕುಶಾಲ್ ಗುಡಿಗೇರಿ, ರಾಜ್ಯ ಸಾಮಾಜಿಕ ಜಾಲತಾಣ ಪ್ರಮುಖ.